ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಮ್ರತಾ. ಪಾಕಿಸ್ತಾನಕ್ಕೆ ವಿಶ್ವದಲ್ಲಿ ತಪರಾಕಿ, ಭಾರತದ ಕ್ರಮಕ್ಕೆ ಜಾಗತಿಕ ಬೆಂಬಲ. ಮನೆಗೆ ನುಗ್ಗಿ ಹೊಡೆದ್ರು ಭಾರತದ ಪರವಾಗಿ ನಿಂತ ಇಡೀ ಜಗತ್ತು. ಮೋದಿಯ ರಾಜತಂತ್ರ ಯಶಸ್ಸು, ವಿಶ್ವಗುರುವಾಗಿದ್ ಹೇಗೆ ಇಂಡಿಯಾ? ಇದುವೇ ಹೊತ್ತಿನ ವಿಶೇಷ, ವಿಶ್ವಗುರು ಮೋದಿ. ಪ್ರಧಾನಿ ನರೇಂದ್ರ ಮೋದಿ ವಿದೇಶ ಪ್ರವಾಸವನ್ನ ಪ್ರಶ್ನಿಸುತ್ತಿದ್ದವರು ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳುವ ಸಮಯ ಇದು. ಪ್ರಧಾನಿ ವಿದೇಶಿ ಪ್ರವಾಸಕ್ಕೆ ಹೋದ್ರೆ ಅದನ್ನ ಗೇಲಿ ಮಾಡ್ತಿದ್ದವರು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡೋಕೆ ಶುರು ಮಾಡಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಭಾರತ ಈ ಹಿಂದೆಂದೂ ಕಂಡು ಕೇಳರಿಯದ ದಾಳಿ ಮಾಡಿದೆ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದೆ. ಇಷ್ಟಾದ್ರೂ ಇಡೀ ಜಗತ್ತು ಭಾರತಕ್ಕೆ ಸಪೋರ್ಟ್ ಮಾಡ್ತಿದೆ. ಇದಕ್ಕೆ ಕಾರಣಗಳೇನು ಅಂತ
ये हमारा सिद्धांत है, हम घर में घुस के मारेंगे। ये हमारा सिद्धांत है, हम घर में घुस के मारेंगे।
ಫೆಬ್ರವರಿ 14, 2019ರಂದು ಜಮ್ಮು ಕಾಶ್ಮೀರದ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಸಿಆರ್ಪಿಎಫ್ ವಾಹನದ ಮೇಲೆ ಉಗ್ರರು ಅತಿ ದೊಡ್ಡ ದಾಳಿ ನಡೆಸಿದ್ರು. ಆಗ ಅದಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆ ಬಾಲಾಕೋಟ್ನಲ್ಲಿ ಏರ್ ಸ್ಟ್ರೈಕ್ ಮಾಡಿತ್ತು. ಪಾಕಿಸ್ತಾನದ ಊಹೆಗೂ ನಿಲುಕದಂತೆ ಅದರ ಗಡಿಯೊಳಗಡೆ ನುಗ್ಗಿ ಭಾರತೀಯ ಸೇನೆ ದಾಳಿ ಮಾಡಿತ್ತು. ಇದಾದ ಬಳಿಕ ಮೋದಿ ಆಡಿದ್ದ ಮಾತಿದು.
भारत की आत्मा पर हमला करने का दुस्साहस किया है। मैं बहुत स्पष्ट शब्दों में कहना चाहता हूं, जिन्होंने ये हमला किया है उन आतंकियों को और इस हमले की साजिश रचने वालों को उनकी कल्पना से भी बड़ी सजा मिलेगी, सजा मिलकर के रहेगी। अब आतंकियों की बची खुची जमीन को भी मिट्टी में मिलाने का समय आ गया है। अब आतंक के आकाओं की कमर तोड़ कर रहेगी।
Pahalgam ದಾಳಿ ಬಳಿಕ ಬಿಹಾರದಲ್ಲಿ ನಡೆದಿದ್ದ ರ್ಯಾಲಿಯೊಂದರಲ್ಲಿ ಮೋದಿ ಉಗ್ರರಿಗೆ ವಾರ್ನಿಂಗ್ ನೀಡಿದ್ರು. ನಮ್ಮ ದೇಶದ ಅಮಾಯಕರ ಜೀವವನ್ನ ಬಲಿ ತೆಗೆದುಕೊಂಡಿರೋರು ಅದಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ತಾರೆ, ಉಗ್ರರನ್ನ ಮಣ್ಣಲ್ಲಿ ಹೂತು ಹಾಕ್ತೀವಿ ಅಂತ ಹೇಳಿದ್ರು. ಆಗ ಇಡೀ ಭಾರತದ ಜನ ಅದು ಹೇಗೆ ಮಾಡ್ತಾರೆ ಅಂತ ಕಾದು ಕುಳಿತಿದ್ರು. ಇದಕ್ಕೆ ಮೇ 7ರಂದು ಭಾರತೀಯ ಸೇನೆ ಮತ್ತು ವಾಯುಸೇನೆ ಜಂಟಿ ಕಾರ್ಯಾಚರಣೆ ಮುಖೇನ ಉತ್ತರ ಕೊಟ್ಟಿವೆ. ವಿಶ್ವಗುರು ಕುರಿತು ವ್ಯಂಗ್ಯ ಮಾಡ್ತಿದ್ದೋರಿಗೆ ಮೋದಿ ಉತ್ತರ. 56 ಇಂಚಿನ ಎದೆಗಾರಿಕೆ ಪ್ರಶ್ನೆ ಮಾಡ್ತಿದ್ದವರ ಬಾಯಿ ಬಂದ್. 2014ರಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾದ ಬಳಿಕ ಹಲವಾರು ವಿದೇಶಗಳ ಪ್ರವಾಸಗಳನ್ನ ಕೈಗೊಂಡಿದ್ರು. ನರೇಂದ್ರ ಮೋದಿ ಭಾರತದಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ವಿದೇಶದಲ್ಲಿ ಕಾಲ ಕಳೀತಾರೆ. ಇವರು ಭಾರತದ ಪ್ರಧಾನಿಯೋ ಅಥವಾ ವಿದೇಶಾಂಗ ವ್ಯವಹಾರಗಳ ಸಚಿವರು ಅಂತ ಹಲವಾರು ಜನ ವ್ಯಂಗ್ಯ ಮಾಡ್ತಿದ್ರು. ಇಂಥವರಿಗೆ ಪ್ರಧಾನಿ ನರೇಂದ್ರ ಮೋದಿ ಭರ್ಜರಿ ಉತ್ತರ ಕೊಟ್ಟಿದ್ದಾರೆ. ಜೊತೆಗೆ 56 ಇಂಚ್ ಕಿ ಛಾತಿ ಎಲ್ಲಿ ಹೋಯ್ತು ಅಂತ ಪ್ರಶ್ನೆ ಮಾಡ್ತಿದ್ದೋರ ಬಾಯಿ ಕೂಡ ಬಂದಾಗಿದೆ. ಇದಕ್ಕೆಲ್ಲ ಕಾರಣ ಮೋದಿಯ ವಿದೇಶಾಂಗ ನೀತಿ ಅನ್ನೋದು ಗುಟ್ಟಾಗಿ ಉಳಿದಿಲ್ಲ. Pahalgam ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆ ನಡೆಸಿರೋ ಕಾರ್ಯಾಚರಣೆ ಬಳಿಕ ಮೋದಿಯನ್ನ ಟೀಕಿಸುತ್ತಿದ್ದೋರ ಬಾಯಿಗೆ ಬೀಗ ಬಿದ್ದಿದೆ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದ್ರು ಭಾರತಕ್ಕೆ ಜಗತ್ತಿನ ಬೆಂಬಲ. Pahalgam ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆ Pakistan ಗಡಿಯೊಳಗಡೆ ನುಗ್ಗಿ ಹೊಡೆದಿದೆ. ಉಗ್ರರ ಶಿಬಿರಗಳನ್ನ ಛಿದ್ರ ಛಿದ್ರ ಮಾಡಿದೆ. ಆದ್ರೂ ಸಹ ಇಡೀ ಜಗತ್ತು ಭಾರತಕ್ಕೆ ಬೆಂಬಲ ನೀಡ್ತಿದೆ. ಭಾರತದ ಕ್ರಮಗಳನ್ನ ಯಾರೂ ಪ್ರಶ್ನಿಸುತ್ತಿಲ್ಲ. ಯಾರ ಬೆಂಬಲವೂ ಸಿಗದೆ ಕಂಗಾಲಾಗಿರುವ Pakistan ತನ್ನ ಮನೆಗೆ ನುಗ್ಗಿ ಭಾರತೀಯ ಸೇನೆ ಉಗ್ರರನ್ನ ಹೆಕ್ಕಿ ಹೆಕ್ಕಿ ಕೊಲ್ಲುತ್ತಿದೆ. ಪಾಕ್ ಸೇನೆ ಬೆಳೆಸಿದ್ದ ಉಗ್ರರು ಅನ್ನೋ ನರರಾಕ್ಷಸರನ್ನ ಕ್ಷಿಪಣಿ ಡ್ರೋನ್ಗಳನ್ನ ಬಳಸಿ ಹತ್ಯೆ ಮಾಡ್ತಿದೆ. ಇಷ್ಟಾದ್ರೂ ಇಡೀ ಜಗತ್ತು ಭಾರತದ ಬೆಂಬಲಕ್ಕೆ ನಿಂತಿವೆ. ಪಾಕಿಸ್ತಾನಕ್ಕೆ ಮುಸ್ಲಿಂ ರಾಷ್ಟ್ರಗಳು ಕೂಡ ಬೆಂಬಲ ನೀಡ್ತಿಲ್ಲ. ಇದು ಪಾಕ್ ಚಿಂತೆಗೆ ಕಂಡು ಕೇಳರಿಯದ ರೀತಿಯಲ್ಲಿ ಪಾಕಿಸ್ತಾನದ ಮೇಲೆ ಕ್ಷಿಪಣಿ ಡ್ರೋನ್ಗಳ ಸುರಿಮಳೆ ಸುರಿಸಿ ದಾಳಿ ಮಾಡ್ತಿದೆ. ಇಷ್ಟಾದ್ರೂ ಇಡೀ ಜಗತ್ತು ಭಾರತದ ಪರ ನಿಲ್ಲೋಕೆ ಮೋದಿ ಮತ್ತು ಎಸ್ ಜೈಶಂಕರ್ ಜೋಡಿಯ ವಿದೇಶಾಂಗ ನೀತಿ ಕಾರಣವಾಗಿದೆ. ಈ ಹಿಂದೆ ಯಾವಾಗಲೂ ಕೂಡ ಭಾರತಕ್ಕೆ ಈ ಪರಿಯ ಬೆಂಬಲ ಸಿಕ್ಕಿರಲಿಲ್ಲ. ಚೀನಾ ಕೂಡ ಬೆಚ್ಚಿ ಬೀಳುವ ರೀತಿ ಇಡೀ ಜಗತ್ತು ಭಾರತದ ಪರ ನಿಂತಿದೆ. ಭಾರತ ಯಾವುದೇ ಕ್ರಮ ಕೈಗೊಂಡರೂ ಅದಕ್ಕೆ ಯಾರೂ ತುಟಿಕ್ ಪಿಟಿಕ್ ಅಂತಿಲ್ಲ. ಇದಕ್ಕೆಲ್ಲ Pakistan ಪೊರೆದು ಪೋಷಿಸ್ತಿರೋ ಉಗ್ರರು ಒಂದು ಕಾರಣವಾದ್ರೆ, ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ಅನುಸರಿಸ್ತಿರೋ ವಿದೇಶಾಂಗ ನೀತಿ ಮತ್ತೊಂದು ಕಾರಣವಾಗಿದೆ. ಇದೆಲ್ಲ ಸಾಧ್ಯವಾಗಿದ್ದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ನರೇಂದ್ರ ಮೋದಿ ವಿಶ್ವದ ರಾಷ್ಟ್ರಗಳನ್ನ ಒಗ್ಗೂಡಿಸಿದ್ದು ಹೇಗೆ? ಭಾರತದ ಯಾವುದೇ ರೀತಿಯ ಕಠಿಣ ಕ್ರಮವನ್ನ ಕೈಗೊಂಡರೂ ಜಗತ್ತಿನ ರಾಷ್ಟ್ರಗಳು ಭಾರತದ ಪರ ನಿಲ್ಲುವಂತೆ ರಾಜತಾಂತ್ರಿಕತೆ ಮಾಡಿದ್ದು ಹೇಗೆ ಅನ್ನೋದು ಭಾರೀ ಕುತೂಹಲ ಕೆರಳಿಸುತ್ತದೆ. ಅದರಲ್ಲೂ ಆಪರೇಷನ್ ಸಿಂಧೂರದಲ್ಲಿ ಮೋದಿ ರಾಜತಾಂತ್ರಿಕ ನಡೆಗಳು ಭಾರತಕ್ಕೆ ತಂದುಕೊಟ್ಟ ಶಕ್ತಿ ಕಂಡು ಎಲ್ಲರೂ ಅಚ್ಚರಿಯಾಗಿದ್ದಾರೆ. ಇವೆಲ್ಲ ಒಂದು ದಿನ, ಒಂದು ವರ್ಷದಲ್ಲಿ ಆಗಿದ್ದಲ್ಲ, ಇದಕ್ಕೆ ಒಂದು ದಶಕದ ಇತಿಹಾಸವಿದೆ. 2014ರಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾದ ಬಳಿಕ ಆಕ್ರಮಣಕಾರಿ ವಿದೇಶಾಂಗ ನೀತಿಯನ್ನ ಪಾಲಿಸಲು ಶುರು ಮಾಡಿದ್ರು. ಸುಮಾರು 100 ಕೋಟಿಗೂ ಹೆಚ್ಚು ಜನಸಂಖ್ಯೆ ಉಳ್ಳ ಭಾರತದ ಕುರಿತು ಪಾಶ್ಚಿಮಾತ್ಯ ರಾಷ್ಟ್ರಗಳು ನೋಡುತ್ತಿದ್ದ ದೃಷ್ಟಿಕೋನವನ್ನ ಬದಲಿಸಿದ್ರು. ಜಗತ್ತಿನ ರಾಷ್ಟ್ರಗಳಿಗೆ ಭಾರತದ ಬಲ ಏನು ಅನ್ನೋದನ್ನ ಮನವರಿಕೆ ಮಾಡಿಸಿದ್ರು. ಇದೇ ಕಾರಣದಿಂದ ಜಗತ್ತಿನ ಬಹುತೇಕ ಎಲ್ಲ ರಾಷ್ಟ್ರಗಳು ಪಾಕ್ ವಿರುದ್ಧ ನಡೆದಿರೋ ಆಪರೇಷನ್ ಸಿಂಧೂರವನ್ನ ಬೆಂಬಲಿಸಿದ್ದಾರೆ. ಪಾಕಿಸ್ತಾನಕ್ಕೆ ಸೇನೆ ನುಗ್ಗುತ್ತಿದ್ದಂತೆಯೇ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಫುಲ್ ಆಕ್ಟಿವ್ ಆಗಿದ್ರು. ಪಾಕಿಸ್ತಾನದಲ್ಲಿ ಸೇನೆ ಕಾರ್ಯಾಚರಣೆ ಆರಂಭಿಸುತ್ತಿದ್ದಂತೆ ಅಜಿತ್ ದೋವಲ್ ಪ್ರಧಾನಿ ಮೋದಿಗೆ ಪಿನ್ ಟು ಪಿನ್ ಡೀಟೇಲ್ಸ್ ನೀಡ್ತಿದ್ರು.
ಆಪರೇಷನ್ ಸಿಂಧೂರಕ್ಕೆ ಜಗತ್ತಿನ ಒಪ್ಪಿಗೆ ಮುದ್ರೆ ಒದಗಿಸಲು ಪ್ರಧಾನಿ ನರೇಂದ್ರ ಮೋದಿ ಭಾರೀ ತಂತ್ರಗಾರಿಕೆಯನ್ನೇ ಮಾಡಿದರು. ಯಾವುದೇ ಕಾರಣಕ್ಕೂ ಜಗತ್ತಿನ ರಾಷ್ಟ್ರಗಳು ಭಾರತ ಮಾಡಿದ್ದು ತಪ್ಪು ಅಂತ ಹೇಳ್ಕೂಡ್ದು. ಹಾಗೆ ರಣತಂತ್ರ ರೂಪಿಸುವಲ್ಲಿ ನರೇಂದ್ರ ಮೋದಿ ಯಶಸ್ವಿಯಾಗಿದ್ದಾರೆ. ಇದಕ್ಕೂ ಮುನ್ನ ಪಾಕಿಸ್ತಾನದ ನಿಜ ಬಣ್ಣವನ್ನ ಭಾರತ ಬಯಲು ಮಾಡಿದೆ.
On the Sikh community in the state of Jammu and Kashmir, hitting Gurdwara in Poonch and the homes of Sikh community members, which came under attack. And we know that at least 3 individuals were killed in that particular attack.
ವಿದೇಶಾಂಗ ನೀತಿ ನಿಭಾಯಿಸಲು ರಾಜತಾಂತ್ರಿಕತೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಮೂರು ಭಾಗ ಮಾಡಿದ್ರು. ಒಬ್ಬೊಬ್ಬರಿಗೂ ಒಂದೊಂದು ರೀತಿಯ ಜವಾಬ್ದಾರಿ ಹಂಚಿದ್ದ ಪ್ರಧಾನಿ ಮೋದಿ ಪ್ರಮುಖ ರಾಷ್ಟ್ರಗಳ ಸಚಿವರ ಜೊತೆ ಸಚಿವರ ಮಟ್ಟದಲ್ಲೇ ಮಾತುಕತೆ ನಡೆಸುವಂತೆ ನೋಡಿಕೊಂಡಿದ್ರು. ಸಚಿವರ ಜೊತೆ ಮಾತುಕತೆಯ ಜವಾಬ್ದಾರಿಯನ್ನ ವಿದೇಶಾಂಗ ವ್ಯವಹಾರಗಳ ಸಚಿವ ಸುಬ್ರಹ್ಮಣ್ಯನ್ ಜೈಶಂಕರ್ಗೆ ವಹಿಸಿದ್ರು. ಅಜಿತ್ ದೋವಲ್ಗೆ ವಿವಿಧ ರಾಷ್ಟ್ರಗಳ ಭದ್ರತಾ ಸಲಹೆಗಾರರ ಜೊತೆ ಚರ್ಚೆ ನಡೆಸೋ ಜವಾಬ್ದಾರಿ ವಹಿಸಿದ್ರು. ವಿದೇಶಾಂಗ ವ್ಯವಹಾರಗಳ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿಗೆ ವಿವಿಧ ದೇಶಗಳ ವಿದೇಶಾಂಗ ವ್ಯವಹಾರಗಳ ಕಾರ್ಯದರ್ಶಿಗಳ ಜೊತೆ ಮಾತುಕತೆ ನಡೆಸೋ ಜವಾಬ್ದಾರಿ ನೀಡಿದ್ರು. ಕೊನೆಯದಾಗಿ ಬೇರೆ ಬೇರೆ ದೇಶಗಳ ರಕ್ಷಣಾ ಸಚಿವರ ಜೊತೆ ಚರ್ಚೆ ನಡೆಸೋ ಹೊಣೆಯನ್ನ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ಗೆ ವಹಿಸಲಾಗಿತ್ತು. ಭಾರತ ದಾಳಿ ಮಾಡಿದ ಬಳಿಕ ಯಾರಾದರೂ ವಕಾರ ಎತ್ತಿದ್ರೆ ಮಾತ್ರ ರಕ್ಷಣಾ ಸಚಿವರ ಜೊತೆ ಚರ್ಚೆ ಮಾಡಲು ರಾಜನಾಥ್ಗೆ ಸೂಚಿಸಿದ್ರು. ಪಾಕಿಸ್ತಾನದ ದಾಳಿ ಕುರಿತು ಅಮೆರಿಕ, ರಷ್ಯಾ, ಇಸ್ರೇಲ್ ರಕ್ಷಣಾ ಸಚಿವರ ಜೊತೆಗೆ ಮಾತ್ರ ರಾಜನಾಥ್ ಚರ್ಚೆ ನಡೆಸಿದ್ರು.
ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ದಾಳಿ ನಡೆಸ್ತಾ ಇದ್ದಂತೆ ಭಾರತಕ್ಕೆ ಬೆಂಬಲ ನೀಡಿದ ಮೊದಲ ರಾಷ್ಟ್ರ ಇಸ್ರೇಲ್. ಈ ಹಿಂದಿನಿಂದಲೂ ಭಾರತಕ್ಕೆ ಇಸ್ರೇಲ್ ಬೆಂಬಲ ನೀಡುತ್ತಲೇ ಬಂದಿದೆ. ಹಮಾಸ್ ಉಗ್ರರ ಕಾಟ ಹೇಗಿರುತ್ತೆ ಅನ್ನೋದು ಇಸ್ರೇಲಿಗೆ ಗೊತ್ತಿದೆ. ಹೀಗಾಗಿಯೇ ಉಗ್ರರ ವಿರುದ್ಧ ಭಾರತ ದಾಳಿ ನಡೆಸ್ತಾ ಇದ್ದಂತೆ ಇಸ್ರೇಲ್ ಬೆಂಬಲ ಕೊಟ್ಟಿದೆ. ಆದ್ರೆ ಈ ಬಾರಿ ಇಸ್ರೇಲ್ ಗಟ್ಟಿಯಾಗಿ ಭಾರತದ ಬೆನ್ನಿಗೆ ನಿಲ್ಲೋಕೆ ಮತ್ತೊಂದು ಕಾರಣವೂ ಇದೆ. ಅದೇನು ಅಂತ ನೋಡೋಣ ಬನ್ನಿ.
ಉಗ್ರರ ವಿರುದ್ಧದ ಹೋರಾಟದಲ್ಲಿ ಭಾರತ ಮತ್ತು ಇಸ್ರೇಲ್ ಒಂದೇ ದೋಣಿಯ ಪಯಣಿಗರು. ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್, ಹುಜಿ ಸೇರಿ ಹಲವು ಉಗ್ರರು ಭಾರತದ ವಿರುದ್ಧ ಕತ್ತಿಯನ್ನ ಮಸೆಯುತ್ತಾರೆ. ಇದೇ ರೀತಿ ಹಮಾಸ್ ಉಗ್ರರು ಇಸ್ರೇಲ್ಗೆ ಕಾಟ ಕೊಡ್ತಾರೆ. ಉಗ್ರರ ಕಾಟ ಹೇಗಿರುತ್ತೆ ಅನ್ನೋದನ್ನ ಅರಿತಿದ್ದಾರೆ ಇಸ್ರೇಲ್. ಇನ್ನು ಭಾರತದ ಬೆನ್ನಿಗೆ ನಿಂತಿದೆ. ಹೀಗಾಗಿ ಉಗ್ರರ ನೆಲೆಗಳ ಮೇಲೆ ಭಾರತ ದಾಳಿ ನಡೆಸುತ್ತಿದ್ದಂತೆ ಭಾರತಕ್ಕೆ ಬೆಂಬಲ ಘೋಷಿಸಿದ ಮೊದಲ ರಾಷ್ಟ್ರ ಇಸ್ರೇಲ್. Pahalgam ಉಗ್ರರ ದಾಳಿಗೂ ಇಸ್ರೇಲ್ನಲ್ಲಿ ಹಮಾಸ್ ಉಗ್ರರು ಅಕ್ಟೋಬರ್ 7, 2023ರಲ್ಲಿ ನಡೆಸಿದ್ದ ದಾಳಿಗೂ ಸಾಮ್ಯತೆ ಇದೆ. ಹೀಗಾಗಿ ಇಸ್ರೇಲ್ ಭಾರತಕ್ಕೆ ಸಂಪೂರ್ಣ ಬೆಂಬಲ ಘೋಷಿಸಿದೆ. ಉಗ್ರರ ವಿರುದ್ಧ ಭಾರತೀಯ ಸೇನೆ ದಾಳಿ ಮಾಡ್ತಿದ್ದಂತೆ ಭಾರತಕ್ಕೆ ಬೆಂಬಲ ಘೋಷಿಸಿದ ಮೊದಲ ರಾಷ್ಟ್ರ ಇಸ್ರೇಲ್. ಇಸ್ರೇಲ್ ಗೂಢಚರ ಸಂಸ್ಥೆ ಮೊಸಾದ್ ಟ್ವಿಟರ್ ಖಾತೆಯಲ್ಲಿ ಆಪರೇಷನ್ ಸಿಂಧೂರಕ್ಕೆ ಬೆಂಬಲ ಘೋಷಿಸಿತ್ತು. ಈಗ ಮಾತ್ರವೇ ಅಲ್ಲ, ಹಿಂದಿನಿಂದಲೂ ಉಗ್ರರ ವಿರುದ್ಧದ ಯುದ್ಧದಲ್ಲಿ ಇಸ್ರೇಲ್ ಸದಾ ಭಾರತದ ಪರ ನಿಲ್ಲುತ್ತೆ. Pahalgam ನಲ್ಲಿ ನಡೆದಿದ್ದ ದಾಳಿಯಲ್ಲಿ ಹಮಾಸ್ ಉಗ್ರರು ಬಳಸಿದ್ದ ಯುದ್ಧ ತಂತ್ರವನ್ನ ಬಳಸಿದ್ದು ಕೂಡ ಇದಕ್ಕೆ ಕಾರಣವಾಗಿದೆ. ಇಸ್ರೇಲ್ ವಿರುದ್ಧ ಹಮಾಸ್ ಉಗ್ರರು ನಿರಂತರ ದಾಳಿ ನಡೆಸುತ್ತಿದ್ದಾರೆ. ಈಗ ಮಾತ್ರವೇ ಅಲ್ಲ, ಕಾರ್ಗಿಲ್ ಯುದ್ಧದಲ್ಲೂ ಇಸ್ರೇಲ್ ಭಾರತದ ಪರ ನಿಂತಿತ್ತು. ಸಾಮಾನ್ಯವಾಗಿ ಭಾರತ ಪಾಕ್ ನಡುವೆ ಸಂಘರ್ಷ ನಡೆದ್ರೆ ಅಮೆರಿಕ ಪಾಕ್ ಪರ ನಿಲ್ತಾ ಇತ್ತು. ಆದ್ರೆ ನರೇಂದ್ರ ಮೋದಿ ಪ್ರಧಾನಿಯಾದ ಬಳಿಕ ಇದು ಉಲ್ಟಾಗಿದೆ. ಮೋದಿ ಪ್ರಧಾನಿಯಾದ ಬಳಿಕ ನಡೆದಂತ ಉರಿ ದಾಳಿ, ಪುಲ್ವಾಮಾ ಅಟ್ಯಾಕ್ ವೇಳೆಯೂ ಅಮೆರಿಕ ಭಾರತದ ಪರ ನಿಂತಿತ್ತು. ಈ ಬಾರಿಯೂ ಕೂಡ ಅದೇ ರಿಪೀಟ್ ಆಗಿದೆ.
ಉಗ್ರರ ವಿರುದ್ಧದ ಹೋರಾಟದಲ್ಲಿ ಭಾರತದ ಪರ ಅಮೆರಿಕ ಗಟ್ಟಿಯಾಗಿ ನಿಂತಿದೆ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯ ಸಭೆಯಲ್ಲೂ ಭಾರತ ಪರ ಇದ್ದ ಅಮೆರಿಕ ಭಾರತದ ಪ್ರತೀಕಾರಕ್ಕೆ ಬೆಂಬಲ ಘೋಷಿಸಿತ್ತು. ಇದರ ಜೊತೆಗೆ ಏನಾದ್ರೂ ಮಾಡಿ, ಆದ್ರೆ ಬೇಗ ಮುಗಿಸಿ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ರು. ಅಲ್ಲದೆ ಭಾರತದ ವಿರುದ್ಧ ಪ್ರತಿದಾಳಿ ಮಾಡದಂತೆ ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನಕ್ಕೆ ಪ್ರಬಲ ಎಚ್ಚರಿಕೆಯನ್ನು ನೀಡಿದ್ರು. ಇದೇ ಕಾರಣಕ್ಕೆ ಭಾರತೀಯ ಸೇನೆ ಪ್ರತೀಕಾರದ ದಾಳಿ ಶುರು ಮಾಡ್ತಿದ್ದಂತೆ ಅಮೆರಿಕದ ರಕ್ಷಣಾ ಇಲಾಖೆಗೆ ಭಾರತ ಮಾಹಿತಿ ನೀಡಿತ್ತು. ಜೊತೆಗೆ ಅಮೆರಿಕದ ಗೃಹ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಜೊತೆ ಅಜಿತ್ ದೋವಲ್ ಚರ್ಚೆ ನಡೆಸಿದ್ರು. ಆಪರೇಷನ್ ಸಿಂಧೂರ ಈ ಮಟ್ಟಿಗೆ ಯಶಸ್ಸು ಕಾಣಲು ಮತ್ತು ಇಡೀ ಜಗತ್ತು ಭಾರತದ ಜೊತೆಗೆ ನಿಲ್ಲೋಕೆ ಹಲವು ಕಾರಣಗಳಿವೆ. ಭಾರತದ Pahalgam ನಲ್ಲಿ ಉಗ್ರರು ದಾಳಿ ನಡೆಸಿದ ಬಳಿಕ ಹಲವು ರಾಷ್ಟ್ರಗಳ ಮುಖ್ಯಸ್ಥರ ಜೊತೆ ಭಾರತ ನಿರಂತರ ಸಂಪರ್ಕದಲ್ಲಿತ್ತು. ಇದೇ ಕಾರಣಕ್ಕೆ ಈ ಹಿಂದೆ ಪಾಕಿಸ್ತಾನದ ಪರ ನಿಲ್ಲುತ್ತಿದ್ದ ರಾಷ್ಟ್ರಗಳು ಸಹ ಈ ಬಾರಿ ಭಾರತಕ್ಕೆ ಸಪೋರ್ಟ್ ಮಾಡ್ತಿವೆ. ಇದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ, ಆಪರೇಷನ್ ಸಿಂಧೂರ ಕುರಿತು ಇಂಗ್ಲೆಂಡ್ ಜೊತೆಯಲ್ಲೂ ಭಾರತ ಮಾಹಿತಿ ಹಂಚಿಕೊಂಡಿತ್ತು. ಇಂಗ್ಲೆಂಡ್ನ ಭದ್ರತಾ ಸಲಹೆಗಾರ ಜೊನಾಥನ್ ಪೋವೆಲ್ ಜೊತೆ ದೋವಲ್ ಚರ್ಚೆ ಮಾಡಿದ್ರು. ಇವರ ಜೊತೆಗೆ ಒಟ್ಟು 7 ರಾಷ್ಟ್ರಗಳ ರಕ್ಷಣಾ ಮುಖ್ಯಸ್ಥರು, ಸಚಿವರ ಜೊತೆ ದೋವಲ್ ಮಾತನಾಡಿದ್ರು. 7 ರಾಷ್ಟ್ರಗಳಿಗೆ ದಾಳಿಯ ಮಾಹಿತಿಯನ್ನ ನೀಡಿ ಅಜಿತ್ ದೋವಲ್ ಭಾರತಕ್ಕೆ ಬೆಂಬಲ ಕೋರಿದ್ರು. ರಷ್ಯಾದ ಎನ್ಎಸ್ಎ ಸರ್ಗೈ ಶಿಯೋಗು, ಚೀನಾ ವಿದೇಶಾಂಗ ಸಚಿವ Wang Yi, Saudi Arabia NSA Mosaad Al Aiban, UAE ರಾಷ್ಟ್ರೀಯ ಭದ್ರತಾ ಸಲಹೆಗಾರ ತೌಹಾನ್ ಬಿ ಜಾಯಿದ್, ಜಪಾನ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಚೀಫ್ ಮಸಟಕಾ ಒಕಾನೋ, ಫ್ರಾನ್ಸ್ ರಕ್ಷಣಾ ಸಲಹೆಗಾರ ಜೊತೆಯೂ ಕೂಡ ದೋವಲ್ ಚರ್ಚಿಸಿದ್ರು.
OperationSindoor ಕುರಿತು ವಿವಿಧ ರಾಷ್ಟ್ರಗಳ ಭದ್ರತಾ ಸಲಹೆಗಾರರು, ಸಚಿವರು, ವಿದೇಶಾಂಗ ಕಾರ್ಯದರ್ಶಿಗಳ ಜೊತೆ ಚರ್ಚೆಯ ಬಳಿಕ ಪ್ರತಿಯೊಬ್ಬರಿಂದಲೂ ಪ್ರಧಾನಿ ನರೇಂದ್ರ ಮೋದಿ ಅವರು ವರದಿ ಪಡೆಯುತ್ತಿದ್ರು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ನಡುವೆ ಮೋದಿ ಸೆಂಟರ್ ಪಾಯಿಂಟ್ ಆಗಿದ್ರು. ಅತ್ತ ಸೇನೆ, ಇತ್ತ ಸಚಿವಾಲಯಗಳ ಮಧ್ಯೆ ಮೋದಿ ಒನ್ ಪಾಯಿಂಟ್ ಕನೆಕ್ಷನ್ ಹೊಂದುವ ಮೂಲಕ ಅಗತ್ಯ ಇರೋ ರಾಷ್ಟ್ರಗಳ ಜೊತೆ ಚರ್ಚೆಗೆ ಸೂಚನೆ ನೀಡ್ತಿದ್ರು. ಭಾರತಕ್ಕೆ ನರಿಬುದ್ಧಿಯ Pakistan ಮಾತ್ರ ಕಾಟ ಕೊಡ್ತಿಲ್ಲ. ಸಮಯ ಸಿಕ್ಕಾಗೆಲ್ಲ ಇದೊಂದು ಗುಳ್ಳೆ ನರಿ ಚೀನಾ ಕೂಡ ತನ್ನ ಅಸಲಿ ಬಣ್ಣವನ್ನ ತೋರಿಸ್ತಲೇ ಇರುತ್ತೆ. ಈ ಬಾರಿಯೂ ಕೂಡ ಚೀನಾ ತನ್ನ ಗುಳ್ಳೆ ನರಿ ಬುದ್ಧಿಯನ್ನ ಪ್ರದರ್ಶಿಸಿದೆ. ಪಾಕಿಸ್ತಾನದಲ್ಲಿ ಭಾರತ ಯಾವ ದಾಳಿಯನ್ನು ಮಾಡಿಲ್ಲ, ಒಂದು ವೇಳೆ ಭಾರತ ದಾಳಿ ಮಾಡಿದ್ರು ಪಾಕಿಸ್ತಾನಕ್ಕೆ ಯಾವುದೇ ಹಾನಿಯಾಗಿಲ್ಲ ಅನ್ನೋ ರೀತಿ ಚೀನಾ ಸುಳ್ಳು ಸುದ್ದಿಗಳನ್ನ ಹರಡುವ ಪ್ರಯತ್ನ ಮಾಡಿತ್ತು. ಆದ್ರೆ ಭಾರತ ಚೀನಾದ ಸುಳ್ಳು ಸುದ್ದಿಗಳಿಗೂ ತಕ್ಷಣ ತಿರುಗೇಟನ್ನ ನೀಡಿತ್ತು. ಸ್ನೇಹಮಯಿ ರಾಷ್ಟ್ರಗಳ ಜೊತೆ ಸ್ನೇಹದಿಂದಲೇ ಮಾಹಿತಿ ಹಂಚಿಕೊಂಡಿದ್ದ ಭಾರತ ಪಾಕ್ ಪರ ರಾಷ್ಟ್ರಗಳಿಗೆ ಮಾಹಿತಿಯನ್ನಷ್ಟೇ ನೀಡಿದೆ. 13 ರಾಷ್ಟ್ರಗಳ ರಾಯಭಾರಿಗಳಿಂದ ಮಿಸ್ರಿಗೆ ಎದುರಾಗಿದ್ದು ಒಂದೇ ಪ್ರಶ್ನೆ, ಭಾರತದ ಟಾರ್ಗೆಟ್ ಲಿಸ್ಟ್ನಲ್ಲಿ ಮಸೀದಿಗಳು ಏನಾದ್ರೂ ಇದೆಯಾ ಅನ್ನೋ ಪ್ರಶ್ನೆಯನ್ನ ಮಾಡಿದ್ರು. ಇದಕ್ಕೆ ಕೇವಲ ಉಗ್ರರ ಶಿಬಿರಗಳನ್ನಷ್ಟೇ ಟಾರ್ಗೆಟ್ ಮಾಡಿದೀವಂತ ಮಿಸ್ರಿ ಉತ್ತರ ನೀಡಿದ್ರು. ಈ ವೇಳೆ ಮಿಸ್ರಿಗೆ ಪರಿಸ್ಥಿತಿ ಗಂಭೀರವಾಗದಂತೆ ನೋಡಿಕೊಳ್ಳಿ ಅಂತ ಅಮೆರಿಕ ಸಲಹೆ ನೀಡಿತ್ತು.
ನರೇಂದ್ರ ಮೋದಿ ಪ್ರಧಾನಿಯಾದ ಬಳಿಕ ಹಲವಾರು ದೇಶಗಳನ್ನ ಸುತ್ತಿದ್ದಾರೆ. ಮೋದಿ ಮೊದಲ ಬಾರಿ ಪ್ರಧಾನಿಯಾಗಿದ್ದಾಗ ಭಾರತದ ವಿದೇಶಾಂಗ ನೀತಿಯನ್ನೇ ಬದಲಿಸಿದ್ರು. ಎಲ್ಲ ದೇಶಗಳ ಜೊತೆ ಉತ್ತಮ ಸಂಬಂಧವನ್ನ ಹೊಂದುವ ಜೊತೆಗೆ ಕಷ್ಟದ ಕಾಲದಲ್ಲಿ ಭಾರತದ ಪರ ನಿಲ್ಲುವಂತೆ ಆ ದೇಶಗಳ ದೃಷ್ಟಿಕೋನವನ್ನ ಬದಲಿಸಿದ್ದಾರೆ. ಮೋದಿ ಎರಡನೇ ಬಾರಿ ಪ್ರಧಾನಿಯಾದ ಬಳಿಕ ವಿದೇಶಾಂಗ ವ್ಯವಹಾರಗಳ ಕುರಿತು ಹೆಚ್ಚು ಗಮನವನ್ನ ನೀಡ್ತಿಲ್ಲ. ಆದರೆ ಅವರ ಸಂಪುಟದಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿರುವಂತ ಎಸ್ ಜೈಶಂಕರ್ ಆ ಹೊಣೆಯನ್ನ ಹೊತ್ತಿದ್ದಾರೆ. ಎಸ್ ಜೈಶಂಕರ್ ವಿದೇಶಗಳ, ಅದರಲ್ಲೂ ಯುರೋಪಿಯನ್ ದೇಶಗಳ ಪತ್ರಕರ್ತರಿಗೆ ಆಗಾಗ ರಿಯಾಲಿಟಿ ಚೆಕ್ ಮಾಡಿಸ್ತಲೇ ಇರ್ತಾರೆ. ಹೇಗೆ ಮೋದಿ ತನ್ನ ವಿರೋಧಿಗಳಿಗೆ ಟಾಂಗ್ ನೀಡ್ತಾರೋ ಅದೇ ರೀತಿ ಜೈಶಂಕರ್ ವಿದೇಶಿ ಪತ್ರಕರ್ತರಿಗೆ ಮಾತಿನಲ್ಲೇ ಏಟನ್ನ ಕೊಡೋದ್ರಲ್ಲಿ ನಿಸ್ಸೀಮರಾಗಿದ್ದಾರೆ. ಜೈಶಂಕರ್ ಸಚಿವರಾಗುವ ಮೊದಲು ಐಎಫ್ಎಸ್ ಅಧಿಕಾರಿಯಾಗಿದ್ರು. ಹೀಗಾಗಿ ಅವರಿಗೆ ವಿದೇಶಾಂಗ ನೀತಿಯ ಮೇಲೆ ಹೆಚ್ಚಿನ ಹಿಡಿತವಿದೆ. ಪ್ರಧಾನಿ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಟೀಮ್ ಇಡೀ ದೇಶ ಹೆಮ್ಮೆ ಪಡುವಂತೆ Pakistan ದ ವಿರುದ್ಧ ಪ್ರತೀಕಾರವನ್ನ ತೀರಿಸಿದ್ದಾರೆ. ಅಲ್ಲದೆ ಇದಕ್ಕೆ ಜಗತ್ತಿನ ದೇಶಗಳ ಬೆಂಬಲವನ್ನ ಪಡೆದುಕೊಳ್ಳುವ ಮೂಲಕ ಭಾರತವನ್ನ ವಿಶ್ವಗುರುವಿನ ಸ್ಥಾನಕ್ಕೆ ಏರಿಸಿದ್ದಾರೆ.
ಮೋದಿ ಪ್ರಧಾನಿಯಾದ ಬಳಿಕ ನಡೆಸ್ತಾ ಇದ್ದ ವಿದೇಶಿ ಪ್ರವಾಸಗಳ ಫಲವನ್ನ ಭಾರತ ಈಗ ಅನುಭವಿಸ್ತಾ ಇದೆ. ಮೋದಿ ಪ್ರವಾಸಗಳನ್ನ ಟೀಕಿಸ್ತಿದ್ದೋರು ಗಪ್ ಚುಪ್ ಆಗಿದ್ದಾರೆ. ವಿದೇಶಗಳಲ್ಲಿ ಭಾರತದ ಘನತೆಯನ್ನ, ತ್ರಿವರ್ಣ ಧ್ವಜವನ್ನ ಮುಗಿಲೆತ್ತರದಲ್ಲಿ ಹಾರುವಂತೆ ಮಾಡುವಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಯಶಸ್ಸು ಗಳಿಸಿದ್ದಾರೆ ಅನ್ನೋದು OperationSindoor ಮೂಲಕ ಸಾಬೀತಾಗಿದೆ. ಈಗಲೂ ಮೋದಿಯನ್ನ ತೆಗಳೋರು ನಮ್ಮ ಕೆಲಸ ಅನ್ನೋರು ಮಾತ್ರ ಅವರನ್ನ ಗೇಲಿ ಮಾಡಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.